ಗುಂಡ್ಲುಪೇಟೆ ಪಟ್ಟಣದ ಗುರುಭವನದಲ್ಲಿ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘ ಗುಂಡ್ಲುಪೇಟೆ ಘಟಕದ ವತಿಯಿಂದ 2025-26ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ದಿನಾಂಕ 25-10-2025ರಂದು ಗುಂಡ್ಲುಪೇಟೆಯ ಗುರುಭವನದಲ್ಲಿ ಭವ್ಯವಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಪರಂಪರೆಯಂತೆ ದೀಪ ಬೆಳಗಿಸುವುದರ ಮೂಲಕ ಆರಂಭಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಪಿ ಬಸವರಾಜು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘ ಗುಂಡ್ಲುಪೇಟೆ ಘಟಕದ ಅಧ್ಯಕ್ಷರು ವಹಿಸಿದರು. ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ಎಸ್ ನಾಗೇಶ್, ಜಿಲ್ಲಾ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಉದ್ಘಾಟಿಸಿ ಮಾತನಾಡಿದರು. ತಮ್ಮ ಭಾಷಣದಲ್ಲಿ ಅವರು ನಿವೃತ್ತ ನೌಕರರ ಸೇವಾವಧಿಯ ತ್ಯಾಗ, ನಿಷ್ಠೆ ಮತ್ತು ಸಮಾಜದ ಅಭಿವೃದ್ಧಿಗೆ ನೀಡಿದ ಕೊಡುಗೆಗಳನ್ನು ಸ್ಮರಿಸಿದರು. ಹಾಗೆಯೇ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಕುವೆಂಪು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದರವರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ Shri S Nagappa, P Prabhudev, KN Nagaraju, D Mallaiah, P Basavaraju, Venkateshaiah, Rajashekhara Murthy, BM Mallikarjunappa, Venkataraju, Kariyappa ಸೇರಿದಂತೆ 10 ಮಂದಿ ನಿವೃತ್ತ ನೌಕರರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಹಾಗೆ 21 ಹೊಸ ನಿರ್ದೇಶಕರನ್ನು ಆಯ್ಕೆ ಮಾಡಿ ಸದರಿ ನಿರ್ದೇಶಕರು ನೂತನ ನಿರ್ದೇಶಕರನ್ನು ಅನುಮೋದಿಸಲಾಯಿತು. ಸಭೆಯಲ್ಲಿ ನಿವೃತ್ತ ನೌಕರರ ಕಲ್ಯಾಣ ಸಂಘದ ಚಟುವಟಿಕೆಗಳು ಹಾಗೂ ಭವಿಷ್ಯದ ಯೋಜನೆಗಳ ಕುರಿತು ಚರ್ಚೆ ನಡೆಯಿತು. ಈ ಕಾರ್ಯಕ್ರಮದ ಕೊನೆಯಲ್ಲಿ ಸಂಘದ ಸದಸ್ಯರು ಪರಸ್ಪರ ಆತ್ಮೀಯ ಸಂವಾದ ನಡೆಸಿ ಏಕತೆ ಮತ್ತು ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಸಂಘದ ಶಕ್ತಿಯನ್ನು ವಿಸ್ತರಿಸುವುದಾಗಿ ಪ್ರತಿಜ್ಞೆಬದ್ಧರಾದರು. ಒಟ್ಟಾರೆ ಮಹಾಸಭೆಯು ನಿವೃತ್ತ ನೌಕರರ ಪರಸ್ಪರ ಬಾಂಧವ್ಯ, ಗೌರವ ಮತ್ತು ಸಮಾಜ ಸೇವೆಯ ಮನೋಭಾವವನ್ನು ಮತ್ತಷ್ಟು ಬಲಪಡಿಸುವಂತಿತ್ತು.
ಈ ಸಂಘದ ಏಳಿಗೆಗೆ, ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ತಮ್ಮೆಲ್ಲರನ್ನ ಕೋರ್ತಾ ಇದ್ದೀನಿ. ದಯಮಾಡಿ ಅರಣ್ಯ ಇಲಾಖೆಯವರು ಯಾರು ಇದ್ದೀರಾ? ಮುರಳಿ, ಮುರಳಿ ಅಂತ, ಮುರಳಿ ಅವರು, ಮುರಳಿ ಅಂತ.
ಇಲಾಖೆ, ಬ್ರಹ್ಮಾನಂದ ಶಿಕ್ಷಣ ಇಲಾಖೆ, ಸಿದ್ದರಾಜು ಸಮಾಜ ಕಲ್ಯಾಣ ಇಲಾಖೆ, ರಾಮಣ್ಣವರು ಆರೋಗ್ಯ ಇಲಾಖೆ, ಪುಟ್ಟಸ್ವಾಮಿ ಸರ್ ಅವರು ರೆವಿನ್ಯೂ ಇಲಾಖೆ, ಪುಟ್ಟರಂಗಯ್ಯನವರು ಶಿಕ್ಷಣ ಇಲಾಖೆ, ಶಿವರುದ್ರಪ್ಪನವರು ಶಿಕ್ಷಣ ಇಲಾಖೆ, ದೊರೆಸ್ವಾಮಿ ನಾಯಕರವರು ಇನ್ಕಮ್ ಟ್ಯಾಕ್ಸ್, ವೆಂಕಟಸ್ವಾಮಾಚಾರಿ ಶಿಕ್ಷಣ ಇಲಾಖೆ, ನಾಗೇಶ್ ಅವರು ಶಿಕ್ಷಣ ಇಲಾಖೆ, ಚೆನ್ನಾಜಮ್ಮ ಸಮಾಜ ಕಲ್ಯಾಣ ಇಲಾಖೆ. ಇಷ್ಟು 19 ಜನ. ಈಗ ಅರಣ್ಯ ಇಲಾಖೆ ಅಂದರೆ ಈಗ ಅವರು ಇದ್ದರೆ ಅವಕಾಶ ಕೊಡಿ, ಏನು ತೊಂದರೆ ಇಲ್ಲ. ಹೇಳಿ ಸರಿ, ನೀವೇನು ಸರಿ.
ರೂಪಾಯಿ ಎರಡನೇ ತಿಂಗಳಿಗೆ ಡೇಟ್ ಇದ್ದಿದ್ದು ಅಲ್ಲಿಗೆ ಜಮಾ ಆಗಿದೆ. ಇನ್ನೊಂದ್ಸರಿ ಹೇಳ್ತೀನಿ, 1,92,360 ರೂಪಾಯಿಗಳು ನಮ್ಮ ಅಕೌಂಟಿನಲ್ಲಿ ಇದೆ. ಇಲ್ಲಿ ಯಾರು ಬೇಕಾದರೂ ನೋಡ್ಬೋದು, ಯಾಕಂದ್ರೆ ಅವತ್ತಿನ ದಿನ ದಾಖಲಾಗಿದೆ. ಹಾಗೆಯೇ ನಮ್ಮ ಹಿಂದೆ ನಮ್ಮ ಬಾಂಡಿನಲ್ಲಿ ಎಷ್ಟಿತ್ತು ಅಂತ ಹೋದ ಕಳೆದ ಮೀಟಿಂಗ್ನಲ್ಲಿ ಒಂದು ವಿಚಾರ ಬಂದಿತ್ತು. ಆ ವಿಚಾರದ ಪ್ರಕಾರವಾಗಿ ನಾವು ಅದನ್ನು.
ಜಿಲ್ಲಾ ಕಾರ್ಯದರ್ಶಿಗಳಿಗೆ ಸನ್ಮಾನ. ನೀವು ಬನ್ನಿ ಸರ್ ಈ ಕಡೆ.